ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾಕೆ ತಾಯಿ ತಂದೆಯನ್ನು ಕಾಳಜಿಯೊಂದಿಗೆ ನೋಡಿಕೊಳ್ಳಬೇಕು? ಒಂದು. ಅವರ ಪ್ರೀತಿಗೆ ಪ್ರತಿದಾನ. ತಾಯಿ ತಂದೆ ನಮ್ಮ ಜೀವನಕ್ಕೆ ಮೂಲಭೂತ ಕಾರಣ. ಅವರು ನಮ್ಮ ತೊಡಕುಗಳ, ಸವಾಲುಗಳ ನಡುವೆಯೂ ಬೆಳೆಸಿ ಪ್ರೀತಿಯಿಂದ ನಾವು ಇಂದು ಬದುಕಲು ಶಕ್ತಿ ನೀಡಿದರು. ಅವರು ನಮಗೆ ನೀಡಿದ ಪ್ರೀತಿಯ ಪ್ರತಿದಾನವಾಗಿ ಅವರನ್ನು ಕಾಳಜಿ ವಹಿಸುವುದು ನಮ್ಮ ಕರ್ತವ್ಯ. ಎರಡು. ಬೋಧನೆ ಮತ್ತು ಬೆಳವಣಿಗೆಗೆ ಗುರಿ. ಅವರ ಮಾರ್ಗದರ್ಶನ ಮತ್ತು ಸಹನೆಯಿಂದ ನಾವು ಜೀವನದ ಪಾಠಗಳನ್ನು ಕಲಿತೆವು. ತಾಯಿಯ ತ್ಯಾಗ ಮತ್ತು ತಂದೆಯ ಕಷ್ಟಪಟ್ಟು ದುಡಿಯುವ ಗುಣಗಳಿಂದ ನಾವು ನೈತಿಕ ಮೌಲ್ಯಗಳನ್ನು ಕಲಿಯುತ್ತೇವೆ. ಮೂರು. ತರುಣತ್ವದಲ್ಲಿ ತೊಡಗಿಸಿದ ಶ್ರಮ. ನಮ್ಮ ವಿದ್ಯಾಭ್ಯಾಸ, ಜೀವನದ ಮೂಲಭೂತ ಅಗತ್ಯಗಳನ್ನು ತೃಪ್ತಿಪಡಿಸಲು ತಾಯಿ ತಂದೆಯ ಶ್ರಮ ಅಸಾಧಾರಣ. ಅವರಿಗೆ ಸಮರ್ಪಕ ಆರೈಕೆ ನೀಡುವುದು ನಮ್ಮ ಹೊಣೆಗಾರಿಕೆ. ನಾಲ್ಕು. ವೃದ್ಧಾಪ್ಯದಲ್ಲಿ ಸಹಾಯ. ವೃದ್ಧಾಪ್ಯದಲ್ಲಿ ಅವರ ಆರೋಗ್ಯ ಮತ್ತು ಶಕ್ತಿಯಲ್ಲಿ ಹಿನ್ನಡೆ ಉಂಟಾಗುತ್ತದೆ. ಈ ಸಂದರ್ಭದಲ್ಲಿ ನಾವು ಅವರನ್ನು ಬಿಟ್ಟು ಹೋದರೆ ಅದು ಮಾನವೀಯತೆಯ ಅಭಾವ. ಅವರ ಶಕ್ತಿಯ ಅಗತ್ಯತೆಯನ್ನು ಸಮರ್ಪಕ ಕಾಳಜಿಯಿಂದ ಪೂರೈಸುವುದು ಅವಶ್ಯ. ಐದು. ಸಮಾಜದ ಆದರ್ಶ. ತಾಯಿ ತಂದೆಯ ಆರೈಕೆ ನಮ್ಮ ಮುಂದಿನ ತಲೆಮಾರಿಗೆ ಮಾನವೀಯತೆಯ ಪಾಠ. ನಾವು ನಮ್ಮ ಮಕ್ಕಳು ಮತ್ತು ಸಮಾಜಕ್ಕೆ ಒಳ್ಳೆಯ ಉದಾಹರಣೆ ನೀಡುವಲ್ಲಿ ಸಹಾಯ ಮಾಡುತ್ತದೆ. ಆರು. ನೈತಿಕ ಮತ್ತು ಧಾರ್ಮಿಕ ಕರ್ತವ್ಯ. ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿ ತಂದೆ ದೇವರುಗಳ ಸಮಾನರು ಎಂದು ಹೇಳಲಾಗುತ್ತದೆ. ಅವರ ಸೇವೆ ಮತ್ತು ಆರೈಕೆ ನಮ್ಮ ಧಾರ್ಮಿಕ ಮೌಲ್ಯಗಳ ಪೂರಕವಾಗಿದೆ. ಏಳು. ಪ್ರೀತಿ ಮತ್ತು ಕುಟುಂಬದ ಬಾಂಧವ್ಯ. ತಾಯಿ ತಂದೆಯ ಆರೈಕೆಯಿಂದ ಕುಟುಂಬದಲ್ಲಿ ಪ್ರೀತಿಯ ಬಾಂಧವ್ಯ ವೃದ್ಧಿ ಪಡುತ್ತದೆ. ಅವರೊಂದಿಗೆ ಕಳೆಯುವ ಸಮಯ ಮತ್ತು ಕಾಳಜಿಯಿಂದ ಜೀವನದಲ್ಲಿ ನೆಮ್ಮದಿ ದೊರೆಯುತ್ತದೆ. ತಾಯಿ ತಂದೆಯನ್ನು ಕಾಳಜಿ ವಹಿಸುವುದು ಕೇವಲ ಹೊಣೆಗಾರಿಕೆಯಲ್ಲ, ಅದು ನಮ್ಮ ಪ್ರೀತಿ, ಗೌರವ ಮತ್ತು ನೈತಿಕ ಕರ್ತವ್ಯದ ಸಂಕೇತವೂ ಹೌದು.